ವಿಷಯ ನನಗೆ ತಿಳಿದಿದ್ದು ಹೇಳ್ತೇನೆ ಅಂದ್ರೆ ಅವರು ನನಗೂ ಒಂದು ಎರಡು ಮಟ್ಟ ನಾನು ಗದ್ಲಿಗೆ ಬಿದ್ದೇನೆ ಹಳ್ಳಿಯ ಊಟ ಹಳ್ಳಿಯ ನೋಟ ಅಂತ ಬರದಾರ ಈಗ ನಮ್ಮ ನಮ್ಮಅಮ್ಮಗಳಾಗಿರ್ತಕ್ಕಂಥ ಬುತ್ತಿ ಕಟ್ಕೊಂಡು ಬರಾಕತ್ತಾರ ಬುತ್ತಿ ಆಗಿನ ಬುತ್ತಿ ಆಗಿನ ಊಟ ಭಾಳ ಚಲೋ ಇತ್ತು ಚಜ್ಜಿ ರೊಟ್ಟಿ ಬೆಳ್ಳುಳ್ಳಿ ಖಾರ ಪುಂಡಿಪಲ್ಲಿ ಹುಳಬಾಣ ಆಮೇಲೆ ಅಗಸಿ ಹಿಂಡಿ ಶೇಗಾದ ಹಿಂಡಿ ನುಚ್ಚ ಸಾರ ಉಂಡವ್ರಾದ್ರ ಪಾರ ಅವಾಗಿತ್ತು ಈಗ ಇಲ್ಲಿಗೆ ಹಳ್ಳಿ ಊಟ ಇಲ್ಲ ಈಗ ಇವತ್ತು ಹಳ್ಳಿ ಊಟ ಉಣ್ಸಾರ್ದಾರ ನಿಮಗೆಲ್ಲ ವ್ಯವಸ್ಥೆ ಮಾಡಿದಾರೆ ನೀವು ಬರೋಬ್ಬರಿ ತೊಗೊಂಬರತ್ತೀರಿ ಅವರು ತಂದಿಟ್ಟಾರೆ ಎಲ್ಲ ರೊಟ್ಟಿನ ರೊಟ್ಟಿ ತಿಂದವರು ಆಗ್ತಾರೆ ಗಟ್ಟಿ ಒಂದು ಕೆ ಸಿ ಶಿವಪ್ಪನವ್ರ ಒಂದು ಮಾತನ್ನು ಬರೀತಾರೆ ಅಜ್ಜೆ ಮಾಡುತ್ತಿದ್ದಳು ಮುದ್ದಿ ತಿಂದು ಆಗಿದ್ದ ಅಜ್ಜ ಗುಂಡ ಅಜ್ಜೆ ಮಾಡುತ್ತಿದ್ದಳು ರಾಗಿ ಮುದ್ದಿ ತಿಂದು ಆಗಿದ್ದ ಅಜ್ಜ ಗುಂಡ ಅವ್ವ ಮಾಡುತ್ತಿದ್ದಳು ಜೋಳದ ರೊಟ್ಟಿ ತಿಂದು ಆಗಿದ್ದ ಅಪ್ಪ ತೋಳು ಬಲ ಈಗ ಹೆಂಡತಿ ಮಾಡುತ್ತಾಳೆ ಇಡ್ಲಿ ವಡ ನಾನು ತಿಂದು ಆಗಿದ್ದನೇ ಪ್ಯಾಸ್ಟಿಕ್ ಕೊಡ ನಾನು ಒಟ್ಟು ಮಾತು ಹಾಸಿರ್ತಾವ್ರಿ ಸುಮ್ ಸುಮ್ಮ ನಗಿಸುದ ಬಿಡುದು ಹಾಗೆ ಎಲ್ಲರ ಮನೆ ಪ್ಯಾಸ್ಟಿಕ್ ಎಲ್ಲರ ಎಲ್ಲಾರ ಮನೆಯಾಗಿದ್ದು ಹಿಡ್ಕೊಂಡು ಎಲ್ಲ ಪ್ಯಾಸ್ಟಿಕ್ ಅಣ ಅವಾಗ ಹಿತ್ತಾಳೆ ತೆಮ್ಮಿಗಿದ್ದು ಬಾಳಿಕೆ ಹೌದಲ್ರಿ ಈಗಿಲ್ಲ ಇಲ್ಲ ಎಲ್ಲರೂ ಹಾಗೆ ಈಗಿನ ಊಟ ಬ್ಯಾರಿ ಆಗಿನ ಊಟ ಮಾಡಿ ಅವಾಗ ಊಟ ಮಾಡಿ ತಾಟ ತೊಳೆದು ಎಲ್ಲ ಪ್ರಸಾದ ಮಾಡಿ ನೀರು ಕುಡಿತೀರಿ ಈಗ ಅರ್ಧ ಉಂಡ ಅರ್ಧ ಕೈ ತೊಕೊಳ್ಳಿ ಮುಂದೆ ಬಂದೈತಿ ಹೌದಲ್ರಿ ಪ್ಯಾಶನ್ ಯಾಕೆ ಓಪನ್ ಪ್ಯಾಶನ್ ಅಂತಿದ ಅರ್ಧ ಚಪಾತಿ ಅರ್ಧ ಅನ್ನ ಸಾರ ಎಲ್ಲ ಬಾಲುಷ ಬಿಟ್ಟು ಕಿಸಿಂದ ಕೈ ತೊಕೊಳ್ಳೋದು ಇದಲ್ಲ ನಮ್ಮ ಪದ್ಧತಿ ಪುಣ್ಯಾತ್ಮರಿ ಹಳ್ಳಿ ಊಟ ಅಂದ್ರೆ ಭಾಳ ನಮ್ಮ ಶಾಸ್ತ್ರ ಹೇಳ್ತೈತೆ ಹಳ್ಳಿ ಹೆಂಗೆ ಉಣ್ಬೇಕಂತ ಸೇರ್ದಂಗೆ ಅರಿಬಿ ತೊಡಬೇಕಂತ ಮಠ ಉಣ್ಬೇಕಂತ ಹೆಂಗೆ ಉಣ್ಬೇಕಂದ್ರೆ ಫುಲ್ ಹಳ್ಳಿ ಹೆಂಗೆ ಉಣ್ಬೇಕಂತ ಈಗೇನು ಮಾಡ್ಬೇಕು ಅವಾಗ ಹಳ್ಳಿ ಆಗಿರ್ತಕ್ಕಂಥ ಹಿಂದಿನ ಕಾಲದಲ್ಲಿ ಅಜ್ಜಗಳ ಕಾಲದಲ್ಲಿ ಮನೆಯಾಗ ಊಟ ಮಾಡಿ ಹೊರಗೆ ಹೊಲಸು ಮಾಡ್ತಿತ್ತು ಮಂದಿ ಅವಾಗ ಈಗ ಹೊರಗೆ ದಾಬಾದಾಗ ಊಟ ಮಾಡಿ ಮನೆ ಹೊಲಸು ಮಾಡುವ ಮಕ್ಕಳು ಹುಟ್ಟಾರೆ ಟಿಮ್ ಟಿಮ್ ಟಿಮ್ಟಿಂಗ್ ಗೊತ್ತಾಕೈತಿಲ್ಲು ನಾಶಿ ಮೂಗಿಗೆ ಮೂಲ ಗುಡುಗುಂಟಿ ಗುಂಡಿಗೆ ಮೂಲ ಕಡ್ಡಿ ಕಣ್ಣಿಗೆ ಮೂಲ ಉಂಡದ್ದು ಟಿಮ್ಟಿ ಮೂಲ ಸರ್ವಜ್ಞ ಚಪ್ಪಾಳು ನಾನು ಏನು ಸಾಂಕ್ಷನ್ ಮಾಡವಲ್ ಗಪ್ಪ ಸುಮ್ಕೊಂಡ್ರಿ ಚಪ್ಪಾಳಿ ಬಿಡಿಬೇಡ್ರಿ ನನಗ್ ನೀವು ನಾ ಚಪ್ಪಾಳಿ ಬಿಡಿ ಪ್ರವಚನ ಮಾಡವ ಅಲ್ಲ ಲಕ್ಷ ಹಾಗೆ ಹಳ್ಳಿ ಆಗಿರ್ತಕ್ಕಂಥ ಊಟ ಬಾಳ್ಸಲು ಕಂಠ ಮಠ ಉಣ್ಬೇಕಂತ ಅಂತ ಹೇಳಕ್ಕೀನಿ ಎಟ್ ಉಣ್ಬೇಕಂದ್ರ ಒಂದು ರೂಪಾಯಿ ಹಸು ಇತ್ತಂದ್ರೆ ಎಂಟನೇ ಅನ್ನ ಹಾಕಬೇಕು ನಾಲ್ಕನೇ ನೀರು ಹಾಕಬೇಕು ನಾಲ್ಕನೇ ಶ್ವಾಸಶ್ವಾಸ ಬಿಡಬೇಕಂತ ನೇಮ್ ಐತಿ ನಾವೊಂದು ಹತ್ತೊಂಬತ್ತು ನೂರ ತೊಂಬತ್ತರೊಂಬತ್ತರಾಗ ಒಂದು ಊರಿಗೆ ಪುರಾಣಕ್ಕೆ ಹೋಗಿನಿ ಆ ಊರು ಅವ್ರ ಹಪ್ಪಗಳಿಗೆ ಗೊತ್ತೈತೆ ನಮ್ಮ ವೀರೇಶ್ವರ ಶರಣ್ರಿ ಚಿಕ್ಕೋಡಿ ತಾಲೂಕ ಹಿರಿಕೋಡಿ ಅಂತೈತಿ ಊರಲ್ಲಿ ವೀರ ಸೈವ್ ಮಠ ಅಂತೈತಿ ಇಪ್ಪತ್ತೊಂದು ದಿನ ಗಣಪತಿ ಪುರಾಣ ಹೇಳಕ್ಕೆ ಹೋಗೀನ್ರಿ ನಾನು ಗಣಪತಿ ಪುರಾಣ ಈಗ ಸದ್ಯ ಐತೆ ಅಲ್ಲಿ ನಡೀತು ಇಪ್ಪತ್ತೊಂದು ದಿನ ಹೋಗೀನಿ ಆ ಗದಗಿನ ಮಾಸ್ತರ ಗೌಡ್ರ ಆಗೌಡ್ರ ಪೆಟ್ಟಿಗೆ ತಬ್ಲಾ ತಗೊಂಡಿನ ಗವಾಯಿಗಳು ಹೋಗಿನ್ರಿ ಪುರಾಣ ಹೇಳಕ್ಕೆ ಇಪ್ಪತ್ತೊಂದು ದಿನ ಗಣಪತಿ ಪುರಾಣ ಹೇಳ್ಬೇಕು ಹೂವತ್ತಿ ಅವು ಕೊಂಡಿದ್ದಾವ ಕಣ್ಣು ಇಲ್ಲದವ ಇದ್ದ ಪೆಟ್ಗಿ ಮಾಸ್ತರ್ ಕಣ್ಣಿದ್ದ ತಬಲಾ ಮಾಸ್ತರ್ ಕೊಡ್ಡಲ್ಲ ಅಲ್ಲ ಇವ್ರು ಚಲೋ ಅದಾರ ಅವು ಇದ್ದ ಭಾಳ ಬೆರಿಕಿದ್ರು ಅವರು ಆ ಗೆಣಸಿನ ಹೋಳಿಗೆ ಊಟ ಮಾಡ್ಸಿರಿ ಗೆಣಸಿನ ಹೋಳಿಗೆ ಬಿನ್ನ ದಿನ ಒಂದು ಊಟ ಇದ್ರಿ ಗೆಣಸಿನ ಹೋಳಿಗಿ ಗದಗಿನ ಕಡೆ ಗೆಣಸಿನ ಹೋಳಿಗೆ ಇದ್ರೆ ಬಿಳಿ ಗೆಣಸಿನ ಹೋಳಿಗೆ ಹಾಲ ತುಪ್ಪ ನಾಲ್ಕು ನಾಲ್ಕು ಹೋಳಿಗೆ ಊಟ ಮಾಡಿದ್ವಿ ಆ ನಂತರ ನಾ ಶುಗರ್ ಪೇಷೆಂಟ ಒಂದು ಚಪಾತಿ ತಿಂದು ನೀರು ಕುಡಿದು ಗಪ್ ಕೂತ್ನಿ ಅವ್ರು ಉಣ್ಣಾಕತ್ತ ನಾಲ್ಕು ಮಂದಿ ಇಬ್ರು ನಾಲ್ಕು ನಾಲ್ಕು ಹೋಳಿಗೆ ತಿಂದರು ಏಯ್ ನಿಂದೇನಾರು ಐತೆ ಅಂದ ಜಿದ್ದಂದ ಏನಾಯ್ತು ಒಂದು ಹೋಳಿಗೆ ಎರಡುನೂರು ರೂಪಾಯಿ ಅಂದ ಹ್ಞೂ ಅಂದ ತಬಲಾ ಮೊದಲ ನಾಕ ಇವು ನಾಕ ಎಂಟು ಹುಡುಗಿ ತಿಂದ ಮತ್ತೇನು ಐದ್ನೂರು ರೂಪಾಯಿ ಒಂದು ಹುಳಿ ಅವ್ನು ನಾಲ್ಕು ತಿಂದ ನಾಕ ನಾಕ ಎಂಟ ಹನ್ನೆರಡು ಹುಡುಗಿ ಅದು ಹನ್ನೆರಡು ಹುಡುಗಿ ಕೊನೆ ಹಿಡಿದಿದ್ದ ತಬಲಾ ಮಾಸ್ತರ್ ಹಿಂಗ ಕಣ್ಣು ಐತ್ ನೆಟಿಗಿ ಬಿದ್ದ ಹಿಂಗ ಬಿದ್ದ ಬಿಳ ಅಲ್ಲೇ ಇರ್ದಕಂತ ಅವ್ರ ಗೊತ್ತೈತಿ ಶ್ರೀಧರ್ ಕುಲಕರ್ಣಿ ಅಂತ ಈಗ ಸ್ಪೆಷಲಿಸ್ಟ್ ಡಾಕ್ಟರ್ ಅದ ಕರ್ಕೊಂಡು ಹಾದು ನಾ ತಂದಾವ ಅವ್ರನ್ನಪ್ಪ ಬಡವ್ರ ಕಲಾವಂತರ ಹೋ ಹಿಂಗ್ಯಾಕೋ ದೊಡ್ಡ ಕಣ್ಣಿ ನೆಟ್ಟಿ ಹೆಚ್ಚಿದ್ ಗಾಡಿಯಾಗ ಹೋದ್ ಅಡ್ಮಿಟ್ ಮಾಡಿದ್ವು ಬಂದು ನೋಡಿ ಡಾಕ್ಟರ್ ಎಲ್ಲ ಕಡೆ ಬರೋಬ್ರು ಚೆಕ್ ಎಲ್ಲ ಆಧಾರ ಐತಿರ ಬರ್ರೆ ಏನೂ ತೊಂದರೆ ಇಲ್ರಿ ಆರೋಗ್ಯಕ್ಕೆ ರೀ ಏನಿಲ್ರಿ ಒಂದ್ ಎರಡು ಸಾತ್ ರೆಸ್ಟ್ ಮಾಡ್ರಿ ತಮ್ಮ ಇವ್ನ ಯಾಡ ಗುಡುಗಿ ತಗೋ ಒಂದ್ ನಾಲ್ಕು ತಾಸು ರೆಸ್ಟ್ ಮಾಡ್ ಅಂದ್ರ ಅವ್ ಬಿದ್ಕೊಂಡು ಏನಬೇಕ ಹುಡುಗ ಏಯ್ ಡಾಕ್ಟರ ಇವ್ ಯಾಡ್ ಗುಳಿಗೆ ಒಳಗೆ ಹೋಗೋ ಒಟ್ಟದ ಇನ್ ಯಾಡ್ ಹುಡುಗಿ ಉಣ್ತೀನಿ ಅಂದ ಇದು ಹುಣ್ಣವ್ರು ಸಿದ್ಧಿದ ವೃತ್ತ ಬುಕ್ತಮ್ ಹಿತಭುಕ್ತಮ್ ಮಿತ ಬುಕ್ತಮ್ ಅಂತ ನಮ್ಮ ಬಿದರಪ್ಪ ಹೇಳ್ತಾ ಇದನ್ನು ಮಿತವಾಗಿ ಊಟ ಮಾಡಬೇಕು ಹಿತವಾಗಿರ್ಬೇಕು ಋತು ನೋಡಿ ಊಟ ಮಾಡಬೇಕು ಈ ಮಾವಿನ ಹಣ್ಣು ಸೀಸನ್ ಐತಿ ಮಾವಿನ ಹಣ್ಣು ತಿನ್ನ ರಕ್ತ ಜಾಸ್ತಿ ಆಕೈತಿ ಆ ಹಣ್ಣು ಊಟ ಮಾಡಬೇಕು ಋತ ನೋಡಿ ಋತು ನೋಡಿ ಆನಂದದಿಂದ ಊಟ ಮಾಡಬೇಕು ಊಟ ಮಾಡೋ ಮುಂದೆ ಮಾತಾಡ್ಲೇಬಾರ್ದು ಅಂತಾರೆ ಅವ್ರು ಪ್ರಸಾದ ಮಾಡೋ ಮುಂದೆ ಮಾತಾಡಬಾರದು ಸುಮ್ಮನೆ ಊಟ ಮಾಡಬೇಕು ಅದು ದೇವ್ರನ್ನ ನಮ್ಮ ಶರಣರು ಬರೀತಾರೆ ಮೌನದೊಂಬುದು ಆಚಾರವಲ್ಲ ಲಿಂಗಾರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮಿ ಶಿವಶಿವ ಎನತಿರಬೇಕು ಕೂಡಲ ಸಂಗನ ಶರಣರ ನೆನೆಯುತ್ತುಂಡರೆ ಸಕಲ ಕರ್ಣಗಳು ವೃತ್ತಿಯಡಗಿ ಶರಣ ಸತಿ ಲಿಂಗಪತಿ ಪಾರ್ವತೆ ಪತೆ ಹರ ಹರ ಮಾದೇವಂತ ಹಿಂಗೆ ನೇಮ ಪುಣ್ಯಾತ್ಮರೆ ಹಿಂಗೆ ಊಟ ಮಾಡಬೇಕು ನಾವು ಪ್ರಸಾದ ಮಾಡೋ ಮುಂದೆ ಈಗ ಟಿ ವಿ ಮುಂದೆ ತೊಗೊಂಡು ಊಟ ಮಾಡ್ತೀರಿ ನೀವು ಟಿ ವಿ ಮುಂದೆ ಆಡ ತೊಗೊಂಬಂದು ಇಲ್ಲಿ ಹೋದ್ರೆ ಇಲ್ಲಿ ಹೋತ ಅಯ್ಯೋ ನಿಮ್ಮ ಸುದ್ದಿ ಏನು ಹೇಳಬೇಕು ನಾವ್ ಒಂದು ಕೆಸೆಟ್ ಮಾಡ್ಯಾರ ನಮ್ಮ ಧಾರಾವಾಹಿ ಬಂದು ಹೆಣ್ಮಕ್ಳು ಕೆಟ್ಟರು ದಾಬಾ ಬಂದು ಗಂಡು ಮಕ್ಳು ಕೆಟ್ಟರುತ್ತ ಮಾಡ್ಯಾರ ನಮ್ಮ ರವಕೋಯ್ ಸ್ವಾಮಿಗಳು ಏನು ಹೇಳಬೇಕು ನೀವು ಧಾರಾವಿ ಹಾಕಿ ಬೀಜಿನ ಅವ್ರ ದಾಬಾದಾಗ ಬೀಜಿನ ಮಕ್ಳು ಮೊಬೈಲ್ದಾಗ ಬೀಜಿ ಒಟ್ಟವ್ ಕೊಡಂಗ ಇಲ್ಲ ಅವ್ ಮೊಬೈಲ್ ಕೊಟ್ರ ಊಟ ಮಾಡ್ತಾವ್ ಮಾಡ್ತಾವ ಹುಡುಗ ಏನು ಹೇಳಬೇಕವ ಹೌದ್ರಿ ಮಾಸ್ತರಿ ಮಕ್ಕಳಿಗೆ ಮೊಬೈಲಿಗೆ ಕೊಡಿಸ್ರಿ ಆ ಕೊಡ್ಸಕ್ಕೆ ಹೋಗಬೇಡ್ರಿ ಬಿಡಿಸ್ರಿ ಆಮೇಲೆ ನೀವು ಊಟ ಮಾಡೋದಿದ್ರೆ ಒಂದು ಹತ್ತು ನಿಮಿಷ ಆಗಿರ್ತಕ್ಕಂಥ ಟಿ ವಿ ಬಂದ್ ಮಾಡಿ ನಿನ್ನ ಜೊತೆ ನನ್ನ ಕತೆ ಯೌವಾ ಅವ್ರ ಕತೆನೆ ಹಿಂಗಾಗಿತ್ತು ನಿಮಗೇನೆ ಪೇಪರ್ ಓದು ಮುಂದೆ ನಾಷ್ಟಾ ಮಾಡೋ ಮುಂದೆ ಪೇಪರ್ ಬಂದ್ ಮಾಡಿ ನಾಷ್ಟ ಮಾಡ್ರಿ ಊಟ ಮಾಡೋ ಮುಂದೆ ಟಿ ವಿ ಬಂದ್ ಮಾಡಿ ಪ್ರಸಾದ ಮಾಡ್ರಿ ಮನಗು ಮುಂದೆ ಮೊಬೈಲ್ ದೂರಿಟ್ಟು ಊಟ ಮಾಡ್ರಿ ಮನ್ಕೋರಿ ತೆಲಿಗಿಟ್ಕೋಬಾರ ಮಗ್ಲಿ ಇಟ್ಕೋಬೇಡ್ರಿ ವಾರ ವಾರದ ದೂರು ಆಫ್ ಮಾಡಿ ದೂರ ಉಗಿದ್ರಿ ಹಾಗೆ ಮಹಾತ್ಮರು ಬರೀತಾ ಇದಾರೆ ಇಲ್ಲಿ ಒಂದು ಜಾನಪದ ಕವಿ ಅಂತ ಭಾಳ ಬರಿತಾರೆ ನಮ್ಮ ಮಾಲಿಂಗಪುರದ ಖಾನ ಗುರುರಾಜ್ ಹೊಸಕೋಳಿ ಹೊಸಕೋಟೆ ಅಂತ ಹಳ್ಳಿ ಹುಡುಗ ಪ್ಯಾಟಿಗೆ ಬಂದಿತ್ತೆ ಹಳ್ಳಿ ಹುಡುಗ ಪ್ಯಾಟಿಗೆ ಬಂದಿತ್ತ ಹಳ್ಳಿ ಹುಡುಗ ಪ್ಯಾಟಿಗೆ ಬಂದಿತ್ತ ಹಳ್ಳಿಯಿಂದ ಬರುವಾಗಿಲ್ಲ ಏನು ಚಂದ ಕಾಣುತ್ತಿತ್ತ ಹಳ್ಳಿಯಾಗಿನ ಹೊಲಮಣಿ ಮಾರಿ ಶಾರದಾಗ ಸಾಲಿಗೆ ಅಂತ ಅವಾಗಿತ್ತದ ಹಳ್ಳ್ಯಾಗಿನ ಹೊಲ ಹೊಲಾಮಣಿ ಮಾರಿ ಶಾರದಾಗ ಸಾಲಿ ಕಲಿಯಾಕೆ ಬರ್ತಿರಂತ ಹಳ್ಳಿಯಿಂದ ಬರುವಾಗಿಲ್ಲೇ ಏನು ಚಂದ ಕಾಣ್ತಿತ್ತ ದುಡ್ದಿನನ್ನು ಶಕ್ತಿ ಇತ್ತ ಬಡದನ್ನನ್ನು ಬಡಿವಾರಿ ಚಟಕ್ಕೆ ಬಿದ್ದ ಚಿಪ್ಪಾಡೆಲ್ಲ ಟಿಮ್ ಟಿಮ್ಮೆಲ್ಲ ಆಗಿ ಹೋಗಿ ಅಂತರ್ದೇವ ಆಗಿ ನಿಂತಿತ್ತ ಹಳ್ಳಿ ಹುಡುಗ ಪ್ಯಾಟಿಗೆ ಬಂದಿತ್ತ ಈಗ ನಾವು ಮಕ್ಕಳಾಗಿರ್ತಕ್ಕಂಥ ಸಾಲಿ ಕಲ್ಯಂತೆ ತಾಯಿ ತಂದು ಉಪಾಸದ ತಾವು ಹರ್ಕೊಂಡು ಇಟ್ಟು ಕಿಸಿಂದ ಮಕ್ಕಳು ಸಾಲಾಗಿ ನಾಲ್ಕು ಮಂದಿ ಇರ್ತಾರಂತ ಮಕ್ಕಳು ಸಾಲಿ ಕಲಿಸ್ತಾರ ಇವ್ರತ್ತಿನ ಆಗೋ ಕಾಗವಾಡದಾಗೋ ಬೆಳಗಾವದಾಗೋ ಬೆಂಗಳೂರಾಗೋ ಚೂಡಿ ಬಡಿ ಮಸ್ತು ಮಸ್ತ್ ಕುಂತಾರೆ ಎಟ್ಟಿಲ್ಲಿ ಬೈಲಹಂಗಲ್ ತಾಲೂಕ್ ಮರಡಿ ನಗಲಾಪುರ ಆಗಿರ್ತಕ್ಕಂಥ ಊರು ಐತಿ ಹಪ್ಪಗಳು ಹೋಗಾರಲ್ಲಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಮಾರ್ಕಾಸ್ ತೊಗೊಂಡವಳು ಹುಡುಗಿ ನೋಡ್ರಿ ತಿಮ್ಮ ಸಿದ್ಲಂಗ ಸಾಲಿ ಹೋಗಿದತ್ತು ಸಾಲಿ ಹೂಗಿ ಹತ್ತನಂತೆ ಫೇಲ್ ಆದತ್ತು ಸರ್ ಹತ್ತನಂತೆ ಫೇಲ್ ಆದತ್ತ ಮೂರು ಸಲ ಮೂರು ಸಲ ಫೇಲ್ ಆಗೋನಾಪ ಅಂದತ್ತ ಏನು ಹತ್ತನಂತೆ ಮೂರು ಸಲ ಫೇಲ್ ಆದಿ ಯಾವಾಗ ನೀ ಸಾಲಿಗೆ ಕಲಿ ಅವ ನೆರಮಣಿ ಶಾಂತವ್ ನೋಡ್ರಿ ಸಾಲಿಗೆ ಕಲಿ ಅಂದತ್ ಅವಾಗ ಏನನ್ಬೇಕ ಹುಡುಗ್ ಯಪ್ಪ ನೆರಮಣಿ ಶಾಂತವ್ ನೋಡಿ ನೋಡ್ರ ಮೂರು ಸಲ ಫೇಲ್ ಆಗಿ ಅಂದತ್ತ ಹಾಗೆ ಮನುಷ್ಯನಾಗಿರ್ತಕ್ಕಂಥ ವಿದ್ಯಾವಂತ ಆಗ್ಬೇಕಂತ ಹಾಗೆ ಹಳ್ಳಿ ಆಗಿರ್ತಕ್ಕಂಥ ಊಟ ಭಾಳ ರುಚಿ ಇರ್ತೈತಿ ಹಳ್ಳಿಯಲ್ಲಿ ಪ್ರೀತಿ ಇರ್ತೈತಿ ಅವಾಗ ರೊಟ್ಟಿ ಮಾಡ್ತಾರೆ ರೊಟ್ಟಿ ಈಗ ಇಲ್ಲಿ ರೊಟ್ಟಿ ಇಲ್ಲ ಬಡದ ರೊಟ್ಟಿ ಹೋತಿ ಈಗ ಲಾಟಿ ಲಟ್ಟಿ ಏನತ್ತಾರ ನಡ್ಸೋದು ಹೋತಿ ಈಗ ಕರೆಂಟ್ ಮೇಲೆ ಬಂದ ಅಪ್ಪಗಳು ಹೇಳಿದಂಗೆ ನಮ್ಮ ಮಣ್ಣಿ ಏಮ್ ರೆಡ್ಡಿ ಮಲಮ್ ಪ್ರಾಣ ಹೇಳಕ್ಕೆ ಹೋಗಿ ಎಲ್ಲಿಂದ್ರೆ ಮುದೋಳು ತಾಲೂಕು ಎಡಳಿ ಇಂಗ್ಳಿ ಅಂತೇಳಿ ಅಲ್ಲಿ ರೊಟ್ಟಿ ಮಾಡೋ ಮಿಷೇನೇನ ಎಲ್ಲಿ ಅದು ಮುರಾರಿ ದೇಸಾಯಿ ಶಾಲೆಗೆ ಹಾಸ್ಟೆಲ್ದಾಗ್ರಿ ಎಲ್ಲ ಮಕ್ಳಿಗರು ರೊಟ್ಟಿ ಮಾಡೋ ಮಿಷೇನ ಇಟ್ಟಿಡ್ದು ಆಗಿನ ಬಯಸೋದು ಆ ಕಡೆ ಈ ಕಡೆ ಹೊಡೆದು ಶಿವ ಏನುಮಾ ಏನು ಮಾಡಿ ಅಟ್ ತಿಂದ ಎಡ್ತಾ ತಾಕತ್ತದ ನೀವು ನೀವು ನಾದ ಯಾರಿಲ್ಲ ನಿಮ್ಗೆ ನಾದದ ಬೇರೆ ಹೋತಿ ಹಾಗೆ ಹಳ್ಳಿ ಹಂಗೆ ಊಟ ಮಾಡಬೇಕು ಹಳ್ಳಿ ಹಂಗ ನೋಡೋದು ನೋಟ್ ಹೆಂಗಿರ್ಬೇಕು ನೋಟ್ ಆವಾಗಿತ್ತು ಈ ಸಿನಿಮಾ ಇವಾಗ ಇದ್ದಾಗ ಹಳ್ಳಿಯಿಂದ ಒಂದು ಒಂದು ದಬ್ಬಿ ಇಟ್ಕೊಂಡು ಹಳ್ಳಿಯ ಸ್ಯಾರು ನೋಡ ಪ್ಯಾಟಿ ಅಂತ ದಬ್ಬಿ ತಗೊಂಡು ಬರ್ತೀರವ್ರು ಇರ್ತೀರ ಹೌದಿಲ್ಲ ಈಗ ಇಲ್ಲಿ ಎಲ್ಲರೂ ಎಲ್ಲ ದೊಡ್ಡ ಶ್ರೀಮಂತರಿಗೆ ಯಾರು ಭಿಕ್ಷುಕ್ರಿ ಇಲ್ಲ ಶಾಂಕದೇ ಇಲ್ಲ ದುರ್ಗಮುರವ್ರು ಇಲ್ಲ ಯಾರೂ ಇಲ್ಲಿಗೆ ಎಲ್ಲರೂ ದೊಡ್ಡ ಶ್ರೀಮಂತರಿಗೆ ಧಾರವಾಡದ ಬಂದು ಭಿಕ್ಷುಕ್ ಬಂದೈತ್ರಿಪ್ಪ ಚಿರ್ಸೈಲಾ ಧಾರವಾಡಕ್ಕೆ ಬಂದು ಬಂದು ಬಂತು ಓಂ ಭೌತಿ ಭಿಕ್ಷಾ ಅಂದೆ ಅಂದ್ ಓಂ ಭಿಕ್ಷಾ ಎಂದ ನಾವು ಎದ್ದ ಎದ್ ಎದ್ದು ರಂಗೋಲಿ ಹಾಕೋ ತಿಳಿದ ಎದ್ದ ಯಾರ ಅಪ್ಪಣ್ಣಿ ಅಂದಳೆ ಇವ ನಾ ಭಿಕ್ಷವ ಅಂತ ಅಂದತ್ತ ಐದೋಳು ನಾವು ಈಗ ಎದ್ದಿದ್ವಿ ಅಂದೋಳತಿ ಅಡಿಗಿಲ್ ಪಡಿಗಿಲ್ ನಾವು ಈಗ ಎದ್ದೆದ್ದು ಅನಾನ ಹಾಕಿ ಅವ್ನು ಏನು ಅನ್ನಬೇಕಂತ ಯವ ನನ್ನ ಫೋನ್ ನಂಬರ್ ತಗೋ ಮಿಸ್ ಕಾಲ್ ಮಾಡು ನಾ ನೀ ಅಡಿಗಾಗಾನ ನೆಡ್ಸ್ಕೊಂಡು ಹೋಗ್ಕನತ್ತ ಅಂದತ್ತ ಅವ್ ಅನಾನ ಆಕಿಗಿದ್ರೆ ಅವ್ ಹೆಣ್ಮಳಾಕಿ ಭಾಳ ಜಾವ ಸೀಟಿ ಹೆಣ್ಮಳಿದ್ಳು ಎಪ್ಪ ನಿನ್ನ ಫೋನ್ ನಂಬರ್ ತಗೋ ನಾ ಅಡಿಗಾಗಾನ ವಾಟ್ಸಾಪ್ ಮಾಡ್ತಾನೆ ಅಲ್ಲೇ ಬಿಚ್ಚೊಂದು ಊಟ ಮಾಡನಿ ಅಂದಡ ಹಿಂಗೆ ಬಂದೈತಿ ಈಗ ಯವ ನೋಟ ಭಾಳ ಬರೀತಾರೆ ಪುಣ್ಯಾತ್ಮರಿ ಅದಕ್ಕಾಗಿ ನಾವು ಏನು ಮಾಡ್ಬೇಕಂದ್ರೆ ಹಳ್ಳಿಯಲ್ಲಿರ್ತಕ್ಕಂಥ ಜೀವನ ಭಾಳ ಶ್ರೇಷ್ಠ ಪೇಟಾಗ ಏನು ಮೇಲಿಲ್ಲ ಪೇಟಾಗ ರೊಕ್ಕ ಕೊಟ್ಟೆಲ್ಲ ಪ್ಯಾನ ಗಾಳಿ ಸೊಳ್ಳಿ ಬತ್ತಿ ಎಲ್ಲ ತಗೋದ್ ಸೊಳ್ಳಿ ಆಗಿರ್ತಕ್ಕಂಥ ಹಳ್ಳ್ಯಾಗು ಬಂದ ಗೊತ್ತೈತಿ ಸೊಳ್ಳಿ ಗುಡ್ ನೈಟ್ ಅದೊಂದು ಗಾದಿ ಮಾತೈತಿ ಕಿನಾಲ್ ನೀರು ಬಂದು ರೋಡ್ ಕೆಟ್ಟು ಓದ್ತಾ ಊರಾಗ ಸಿರಿದಾಗ ಬಂದು ಊರು ಕೆಟ್ಟು ಓದ್ತ ಓಣ್ಯಾಗ ನಳ ಬಂದು ಓಣಿ ಕೆಟ್ಟು ಓದ್ತ ನಳ ಎಲ್ಲರ ಮನೆ ಹಾಗೆ ಮನುಷ್ಯನಾಗಿರ್ತಕ್ಕಂಥ ನೋಟ ಚಲೋ ಇರ್ಬೇಕು ನಮ್ಮ ಕಣ್ಣು ಚಲೋ ಇರ್ಬೇಕು ನಮ್ಮ ಕೈ ಚಲೋ ಇರ್ಬೇಕು ನಮ್ಮ ಮನಸ್ಸು ಚಲೋ ಇರ್ಬೇಕು ನಿನ್ನ ಜರ ಜೀವನದ ಮೌಲ್ಯಗಳು ಬಹಳ ಚಂದ ಹೇಳಾಕಿರ್ತಾರೆ ಹೇಳ್ಯಾರ ಹಾಗೆ ಈಗ ಅಮ್ಮ ಅವ್ರು ಹೇಳಿರೊಂದು ಒಂದು ವಾ ಆ ಮಾತನ್ನು ಹೇಳಿಬಿಡ್ತೀನಿ ಭೂಮಿ ನಿನ್ನದಲ್ಲ ಹೇಮ ನಿನ್ನದಲ್ಲ ಕಾಮಿನಿಯೂ ನಿನ್ನವಳಲ್ಲ ಇವು ಜಗಕ್ಕಿ ಕಿದ ವಿಧಿ ನಿನ್ನೊಡನೆ ಎಂಬುದು ಜ್ಞಾನರತ್ನ ಅಂತಪ್ಪ ದಿವ್ಯರತ್ನ ನೀನು ಅಲಂಕರಿಸಿದೆಯಾದರೆ ನಿನ್ನಿಂದ ಬಿಟ್ಟ ಶ್ರೀವಂತರಿಲ್ಲ ಕಾಣಹ ಗುಹೇಶ್ವರ ಭೂಮಿ ನಿನ್ನದಲ್ಲ ಬಹಳ ಮಂದಿ ಭೂಮಿ ಆಳು ಹೋಗ್ಯಾರ ಮುನ್ನ ಶತಕೋಟಿ ರಾಯರ ಆಳಿದ ಭೂಮಿ ನಾವು ಹದಿನೈದು ರೂಪಾಯಿ ಕಾಗವಾಡದಾಗ ಉತ್ತಾರದಾಗ ತರ ಹೋಗಿ ಟೆಕ್ರೆ ಇಟ್ಟು ಗುಂಟೆಸ್ ಪೆರ್ಪುಟ್ಟ ಅಂತೇಳಿ ತಾಮ್ರ ತಗಡಿ ಮ್ಯಾಲಿಟ್ಟು ಹೋಗ್ಯಾರ ಬರೆದಿಟ್ಟು ಹೋಗ್ಯಾರ ಮುನ್ನ ಶತಕೋಟಿ ರಾಯರಾಳಿದ ಶತಕೋಟಿ ಬಾಳ ಮಂದಿ ಹೋಗ್ಯಾರ ಭೂಮಿ ಭೂಮಿ ಕಾಲಾಗ ಇಲ್ಲಿ ಮಣಮಣೆ ಆಗಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೊಂದರಾಗ ಕೊರೋನಾ ಬಂದ ವರ್ಷ ಹತ್ತೊಂಬತ್ತು ಇಪ್ಪತ್ತು ಜಮಖಂಡಿ ತಾಲೂಕು ಮದ್ರುಖಂಡಿಯಾಗ ಪೇಪರ್ಗೆ ಬಂದು ಟಿ ವಿ ನೋಡಿರಲಿ ಏನು ಇದ್ದಂಗೆ ಹೇಳ್ರೆ ನಿದ್ದೆ ಚಲೋ ಆಕೈತಿ ಮ್ಯಾಲ ಬಸಪ್ಪ ಒಳಗೆ ಕಿಸಪ್ಪ ಮ್ಯಾಲ ಬುದ್ಧಿ ಒಳಗೆ ನಿನ್ನ ಗುದ್ದಿ ಹೊರಗೆ ಅಕ್ಕ ಅನ್ನೋದು ಒಳಗೆ ಪಕ್ಕಾ ಮಾಡೋದು ನಿದ್ದೆ ಹತ್ತಂಗಿಲ್ಲ ಓಪನ್ ಹಾರ್ಟ್ ಇರ್ಬೇಕು ಹೌದಲ್ರಿ ಇತ್ತ ಹಾಗೆ ಭೂಮಿ ನಿನ್ನದಲ್ಲ ಹೇಮ ನಿನ್ನದಲ್ಲ ಬಂಗಾರ ಅದು ಕುವೇನು ಸಂಪತ್ತು ಸಿದಾ ಸಾದಾ ಸಬ್ಜದ ಇರ್ಬೇಕು ಆಡಂಬರ ಇರಬಾರ್ದು ಸಾದಾ ಇರಬೇಕು ಭೂಮಿ ನಿನ್ನದಲ್ಲ ಹೇಮ ನಿನ್ನದಲ್ಲ ಅದು ಬಂಗಾರ ಅದ್ರಾಗ ನಮ್ಮಗಳು ಬಂಗಾರ ಬ್ಯಾರೆ ಬಂಗಾರ ಆಗಿರ್ತಕ್ಕಂಥ ಇದ್ರ ಮ್ಯಾಲ ಹಾಕಿ ಶರೀರ್ ಮೇಲೆ ಹಾಕಿ ಇದ್ರ ಮ್ಯಾಲಿ ಯವ್ವ ಏನ್ ಹೇಳ್ಬೇಕು ನಿಮ್ ಸುದ್ದಿ ಯೋವಾ ಅರ್ಕೊಂಡು ಬೋರ್ಮಾಳ ಎಕ್ಸಾರ ಎಕ್ಷಾರ ಗಂಟನ್ ಗುಳದಾಳಿ ಇತಾಳಿ ಎಲ್ಲ ಹಾಕಿ ನೋಡಿವ ನೋಡಿವ್ ಹೋಗ್ಬೇಕು ಯಾರು ಮಾಡ್ಕೊಂಡು ಕೇಳಲಿಲ್ಲ ಆ ಮುದಕ್ಕೆ ಎಕ್ಷಾರ ಮಾಡಿದ್ದ ಕೇಳಲಿಲ್ಲ ಹೋಗಿ ಬಣಿ ಉರಿ ಹೆಚ್ಚತ್ ಉರಿ ಹೆಚ್ಚತ್ ಉರಿ ಹೆಚ್ಚು ಎದ್ದಿ ಬಡ್ಕೊಂಡು ಅವ್ರಾಕ್ ಇತತ್ ಅಳಕತ್ತ ಒಬ್ಬಕ್ಕೆ ಬಂದು ಕೇಳಿ ಇವ ಯಾವಾಗ ಮಾಡಿದ ಗಂಟನ್ಗಳ ಬೊರ್ಮಾಳ ಇವ ಮೊದಲೇ ಕೇಳ ಈ ಬಣಿಗೆ ಇಂಕೆ ಆಕಷ್ಟು ಜನ ಯೋವಾ ಅಂತಿರ ಸುದ್ದಿ ಹೇಳುವಂಗಿಲ್ಲ ನಿನ್ನದಲ್ಲ ಅಮ್ಮ ಹೇಳ ಹರಿ ಕೊಟ್ಟ ಕಾಲಕ್ಕೆ ಉನಲಿಲ್ಲು ಪ್ರಾಣಿ ಹರಿ ಕೊಡದ ಕಾಲಕ್ಕೆ ಬಾಯ ಬಿಟ್ಟಲು ಪ್ರಾಣಿ ಹತ್ತು ಸಾವಿರ ಹೊನ್ನವನ್ನು ತಿಪ್ಪಿಯಲ್ಲಿ ಹುಡುಟ್ಟು ಮತ್ತೆ ಉಪ್ಪಿಲ್ಲದ ಉಂಡಲು ಪ್ರಾಣಿ ಹೇಳ್ರಿ ಹಸ್ತಸ್ಯ ಭೂಷಣಂ ದಾನಂ ಸ್ತೋತ್ರ ಭೂಷಣಂ ಶಾಸ್ತ್ರಂ ಕಂಠಸ್ಯ ಭೂಷಣಂ ಸತ್ಯಂ ಭೂಷಣಂ ಕೆಂಪ್ರಯೋಜನ ನಿನ್ನ ವೀರೇಶ್ವರ ಶರಣ್ರು ಹೇಳ್ರೆ ಸತ್ಯವನ್ನೇ ಹೇಳ್ತು ಅಂದ್ರೆ ಸತ್ಯ ನಿನ್ನೆ ಬಿಡು ಮುಂದೆ ಸತ್ಯದ ಬಗ್ಗೆ ಮಾತು ಸತ್ಯ ಸತ್ಯಕ್ಕೆ ಸಾವಿಲ್ಲ ಸುಳ್ಳಕ್ಕೆ ಸುಖವಿಲ್ಲ ಸತ್ಯ ನಡೆದರೆ ಮೆಚ್ಚನಾ ಪರಮಾತ್ಮ ಸುಳ್ಳು ಸುಳ್ಳು ಮಾತಾಡ್ತಿದ್ದೆ ಮೇಳ ಸತ್ಯವನ್ನು ಮಾತಾಡಕ್ಕೆ ಕಲಿ ರೂಢಿ ಮಾಡಿಸ್ಕೊಡ್ರಿ ಭಯ ಇರಂಗಿಲ್ಲ ಯಾರದಲ್ಲ ಯಮಂದ ಭಯ ಇರಂಗಿಲ್ಲ ಪುಣ್ಯಾತ್ಮರಿ ಸುಳ್ಳು ಮಾತಾಡಿ ಮಾತಾಡಿ ಭಯ ಇರ್ತೈತಿ ಹಾಗೆ ಕೈಗಳಿಗೆ ದಾನವೇ ಭೂಷಣ್ ಕಿವಿಗಳಿಗೆ ಶಾಸ್ತ್ರ ಪುರಾಣ ಕಥೆಗಳೇ ಕೇಳುವುದು ನೋಡಿ ಗುರುವಂದನ ಕಾರ್ಯಕ್ರಮ ಪೂಜ್ಯರ ಪೂಜ್ಯರಾಗಿರ್ತಕ್ಕಂಥ ನಾಲ್ಕನೇ ದಿನ ಕಾರ್ಯಕ್ರಮದಲ್ಲಿ ಎಲ್ಲ ಮಹಾತ್ಮರು ನಮ್ಮ ಪ್ರಸಾದ್ ಮಾಡೋ ಮುಂದೆ ಒಂದು ಮಾತನ್ನು ನಮ್ಮ ಅಪ್ಪರಿಗೆ ನಮ್ಮ ನಮಸ್ಕಾರ ಮಾಡಿ ಇಪ್ಪ ಎಲ್ಲ ಮಹಾತ್ಮರು ಬಂದು ನಮ್ಮ ದರ್ಶನ ಕೊಡತ್ರಿ ಎಂಥ ಪುಣ್ಯ ಮಾಡಿದ ತನತಿದ್ದು ಗೌಡತೆ ಮುದಿಗ್ ಗುರುತಾಯಿ ನೋಡ್ರಿ ಎಂಥ ಕೋಟಿ ಪುಣ್ಯ ವದಗಲೆಂದು ಸಾಧುರು ದೊರಕುವರೋ ಕೋಟಿ ಪುಣ್ಯ ಒಬ್ಬ ಕೋಟಿ ಪುಣ್ಯ ಇದ್ದಾಗ ಒಬ್ಬ ಮಹಾತ್ಮ ತತ್ವಜ್ಞಾನಿ ತಪಸ್ವಿ ಬೆಟ್ಟಕಾರ ಪುಣ್ಯಾತ್ಮರೇ ಪಾಪಿಗಳಿಗೆ ಬೆಟ್ಟ ಸಾಧುಗಳು ಎಲ್ಲರನ್ನು ವ್ಯವಸ್ಥೆ ಮಾಡಿ ಎಲ್ಲ ನಾಡಿನ ಮೂಲಿ ಮೂಲಿ ಕರೆಸಿ ಮಹಾತ್ಮರು ನೋಡ್ರಿ ಎಂತ ಬೃಹತ್ ಕಾರ್ಯಕ್ರಮ ಇದೆ ಹಾಗೆ ಕೈಗಳಿಗೆ ದಾನವೇ ಭೂಷಣ ದಾನ ಕೈ ಅಕ್ಬರ್ ಬೀರ್ಬಲ್ ಇದ್ರಂತ ಅಕ್ಬರ್ ಬಾಳೆ ರಾಜ ಬೀರ್ಬಲ್ ಮಂತ್ರಿ ಏಯ್ ಬಿರ್ಬಲ್ ಪರಮಾತ್ಮ ಎಲ್ಲ ಕಡೆ ಕೂದಲಾ ಕೊಟ್ಟನು ಹಂಗ ಯಾಕೆ ಕೂದ್ಲಿಲ್ಲೋ ಬಿರ್ಬಲ್ ಕೇಳಿ ಹುಜೂರ್ ನಿತ್ಯ ದಾನ ಮಾಡಿ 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 ನಿಮ್ಗೆ ಕೈಯಾನ ಕೂದಲು ಹೋಗ್ಯಾವಂದತ್ ಮತ್ ನಿನ್ನೂ ಯಾಕೆ ಹೋಗ್ಯಾವಂತ ಹುಜೂರ್ ನೀ ಕೊಟ್ಟು ಕೊಟ್ಟು ನಿನ್ನೂ ಹೋಗ್ಯಾವ ತಗೊಂಡ್ ತಗೊಂಡ್ ನನ್ನೂ ಹೋಗ್ಯಾವಂತ ಮತ್ತ ಸಭಾದಾಗ ಕೂತಾಗ ಅವರು ಯಾಕೆ ಹೋಗ್ಯಾವ್ ಅದು ಕೇಳಿದೆ ಅವ್ ಬಿ ರಾಜ ನಾನು ಅವಂದತ್ ಎಪ್ಪಾ ನೀ ಕುಡಿದ್ ನೋಡಿ ನಾ ತಗೋದ್ ನೋಡಿ ಹಟ್ಟಿ ಕಿಚ್ಚು ಮಾಡಿ ತಿಕ್ಕಿ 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 ಹೋಗ್ಯಾವ ಅಂತ ದಾನವೆ ಲಿಸ್ ಭೂಷಣಂ ದಾನಂ ಸ್ತೋತ್ರ ಭೂಷಣಂ ಶಾಸ್ತ್ರಂ ಕಂಠಸ್ಯ ಭೂಷಣಂ ಸತ್ಯಂ ಭೂಷಣಂ ಕೆಂಪ್ರಯೋಜನ ಕೈಗಳಿಗೆ ದಾನವೇ ಭೂಷಣ ಅನ್ನ ನೀಡಿ ಪುಣ್ಯ ಕೇಳಬಾರ್ದಂಥ ಬಡದು ಪಾಪ ಕೇಳಬಾರ್ದಂಥ ಗುಡ್ದ ನಮ್ಮ ಕೈಗೆತ್ತಿ ಪುಣ್ಯ ಬರ್ತೈತಿ ಪುಣ್ಯಾತ್ಮರೇ ಬಡಿ ಗುಡ್ದ ನಮ್ಮ ಕೈಗೆತ್ತಿ ಪಾಪ ಬರ್ತೈತಿ ಪಾಪ ಮಾಡಬೇಡ ಇಲ್ಲಿ ಲತ್ತಿ ತಿಂಡಿಯಲ್ಲಿ ಯಮರಾಯನಲ್ಲಿ ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಪಾಪ ಮಾಡಬೇಡ ಇಲ್ಲಿ ಲತ್ತಿ ತಿಂದಿಯಲ್ಲಿ ಯಮರಾಯನಲ್ಲಿ ಅಂತ ಮಹಾತ್ಮರು ಬರೀತಾರೆ ಪಾಪದ ಫಲ ದುಃಖ ಐತಿ ಪುಣ್ಯದ ಫಲ ಸುಖ ಐತಿ ಸುಖ ಐತಿ ಆ ಸುಖ ಸ್ವರೂಪ ನೀ ಮುಂದೆ ನೀ ಆಗಿರ್ತಕ್ಕಂಥ ಸಾಹುಕಾರ ಆಗಬೇಕಾದ್ರೆ ದಾನ ಮಾಡು ದಾನಿ அது அங்கே அந்த முக்தி மரடி மேல மரடி கிட்டான மணி முந்த மாரோ கார்த்தி அத்து உங்குரஹாக்கோழி துப்பா உணா கத்தன உண்ட ஆ தூப மேல குத்து ತೂಗಾಕತ್ತಾನ ತೂಕೋದು ಕುಟ್ಟುವಾಗ ಅವನ ಮಣಿ ಮುಂದೆ ಒಬ್ಬ ಕುರ್ಪಿ ತಗೊಂಡು ಬಡೋ ಮನುಷ್ಯ ಕೆಲಸಕ್ಕೆ ಕುಕ್ಕಾನ ತಾನ ಈಗಿಂದ ಅಲ್ಪ ಇದು ಅನಂತ ದಾನ ದಾನಾಧರ್ಮ ಪರೋಪಕಾರ ಮಾಡ್ಯಾರು ಆ ಜಲ್ಮದ ಕೊಟ್ಟಾರು ಈ ಜನ್ಮದಲ್ಲಿ ಉಣ್ಣಾಕತ್ತಾರಂಥೇಳಿ ಆ ಕುರ್ಪಿ ತಗೊಂಡು ಹೋಗೋ ಮನುಷ್ಯ ಅವ್ರನ್ನ ನೋಡಂತಾನೆ ಅದಕ್ಕಾಗಿ ಹಿಂದಿನ ಪುಣ್ಯವನ್ನು ಹಿಂದುಂಡುಡಬೇಕಾ ಆತ್ಮ ಹಿಂದಿನ ಪುಣ್ಯವನ್ನು ಮುಂದುಂಡುಡಬೇಕಾತ್ಮ ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಸುಖ ಬೋ ದೊರಕುದುಂಟೆ ಆತ್ಮ ಹಣವಿದ್ದಾಗಲೇ ಭಕ್ತಿ ನೆನವಿದ್ದಾಗಲೇ ಸೇವೆ ಗುಣವಿದ್ದಾಗಲೇ ಮುಕ್ತಿ ಪಡೆ ಆತ್ಮ ಅಂತ ಮುಳುಗುಂದ ಮಾನ್ಸಿಗೆ ಹೇಳ್ತಾರೆ ಪುಣ್ಯಾತ್ಮರೇ ಅಣ್ಣ ನೀಡಿ ಪುಣ್ಯಕ್ಕೆ ಕೇಳಲೇಬೇಡ್ರೆ ಅದಕ್ಕಾಗಿ ಹರಿಕೊಟ್ಟ ಕಾಲಕ್ಕೆ ಉಣಲಿಲ್ಲ ಪ್ರಾಣಿ ಹರಿಕೊಡದ ಕಾಲಕ್ಕೆ ಬಾಯ ಬಿಟ್ಟಲು ಪ್ರಾಣಿ ಹತ್ತು ಸಾವಿರ ಹೊನ್ನವನ್ನು ತಿಪ್ಪಿಯಲ್ಲಿ ಹುಗಿದಿಟ್ಟು ಮತ್ತೆ ಉಪ್ಪಿಲ್ಲದ ಉಂಡೆಲು ಪ್ರಾಣಿ ಬೀಗ ರುಂಬುವ ದಿನದಲ್ಲಿ ಯೋಗಿ ಮನೆಗೆ ಭಿಕ್ಷೆಗೆ ಬರಲು ಬೀಗರಿಗೆ ನೀಡಿ ಯೋಗಿ ಇಲ್ಲೆಂದವನಿಗೆ ಕಾಗಿಯ ಜನ್ಮ ಸರ್ವಜ್ಞ ಕಾಗಿ ಹೆಣ್ಣದ ಮ್ಯಾಗಿಂದ ಪಿಂಡದ ಅನ್ನ ತಿಂದು ಜೀವಿಸ್ತೈತಿ ನಾವು ಬದುಕಬೇಕು ಪುಣ್ಯಾತ್ಮರಿ ಜೀವನದ ಮೌಲ್ಯ ಹೇಳ್ತಾರೆ ಜೀವಿಸುದು ಪ್ರಾಣಿ ಪಕ್ಷಿಗಳು ಮನುಷ್ಯರು ಬದುಕಬೇಕು ಹಾಗೆ ಬದುಕುವ ಕಲೆಯನ್ನ ಪೂಜ್ಯರಾಗಿರ್ತಕ್ಕಂಥ ಕಲಿಸ್ತಾರೆ ಇನ್ನು ಪೂಜ್ಯರ ಬಗ್ಗೆ ಒಂದು ಎರಡು ಮಾತು ಹೇಳಿ ಇದ್ದಾನೆ ಪೂಜ್ಯರು ಬಹಳ ದೊಡ್ಡ ವಿದ್ವಾಂಸರು ಅಷ್ಟೇ ಸಂಗೀತಗಾರ ಗಾಯನರು ಎಲ್ಲ ಕಡೆ ಆಗಿರ್ತಕ್ಕಂಥ ಶಿಶು ಮಕ್ಕಳು ಕರ್ಕೊಂಡು ನಮ್ಮ ರಾಯಬಾಗ್ ತಾಲೂಕು ಗೋಕಾಕ್ ತಾಲೂಕ ಎಲ್ಲ ಬೈಲ್ಹೊಂಗಲ್ ತಾಲೂಕು ಹಳ್ಳಿ ಮಟ್ಟ ಆಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಬಹಳ ಅಷ್ಟೇ ವಿನಯ ಭಕ್ತರನ್ನ ಎಲ್ಲರೂ ಆಗಿರ್ತಕ್ಕಂಥ ಒಟ್ಟುಗೂಡಿಸಿ ಈ ಕಾರ್ಯಕ್ರಮದಾಗಿರ್ತಕ್ಕಂಥ ಮಾಡಿದ್ದಾರೆ ಗುರುವಿನ ಸ್ಮರಣೆ ಬಹಳ ದೊಡ್ಡ ಗುರುವಿನ ಸ್ಮರಣೆ ಮಾಡೋದು ಬಹಳ ಉಪಕಾರ ಏನೂ ತೀರಾಕ್ ಸಾಧ್ಯನೇ ಇಲ್ಲ ಗುರುವಿನ ಗುಲಾಮರಾಗುವ ತನಕ ದೊರೆಯದನ್ನ ಮುಕುತಿ ಗುರುವಿನ ಕೃಪೆಯನ್ನು ಪಡ್ಕೊಂಡ್ರೆ ಮುಕ್ತಿ ನಿರ್ವಾಣ ನಿರಂಕುಶ ತೃಪ್ತಿ ಬ್ರಹ್ಮ ಸ್ವರೂಪ ಅಕ್ಕಿ ಅದಕ್ಕೆ ಗುರುಸ್ಮರಣೆ ಆಗಿರ್ತಕ್ಕಂಥ ಮಾಡೋದನ್ನೇ ಗುರುವಿಗೆ ನಮಸ್ಕಾರ ಪೆರತೊಂದಿಲ್ಲ ಅಂತ ಬರಿತಾರೆ ಹಾಗೆ ಗುರುವಿಗೆ ನಮಸ್ಕಾರ ಮಾಡೋಣ ಅಂತ ಯಾವ ವಿಷಯ ಆಗಿರ್ತಕ್ಕಂಥ ಸಮಯ ಬಾಳಾಗಿದೆ ಕೊಟ್ಟು ಸಮಯ ಮುಗಿತ್ತು ಹಿಂಗೆ ಹೇಳಾಕತ್ತೀನಿ ಹೇಳಕೈದು ಒಬ್ಬ ಮಾಸ್ತರ್ ಬಂದು ನಮಸ್ಕಾರ ಮಾಡಿದ್ರು ಈ ಮಾಸ್ತರೆಲ್ಲ ಆ ಕಡೆ ನಮ್ಮ ಕಡೆ ತಾಲೂಕಿನ ರಾಯಬಾರ್ ತಾಲೂಕು ಲಘು ಬಿಡ್ರಿ ಪುರಾಣ ಅಂದ ಯಾಕೆ ಓಪ ಏನಿಲ್ಲ ರೀ ನಮಗೆ ದೀಡ್ ತಾಸು ಪುರಾಣ ಹೇಳ ಟೈಮ್ ಕೊಟ್ಟಾರ ಪಲ್ರಿ ಲಘು ಬಿಡ್ರಿ ಅಂದ ಯಾಕ್ರೆ ಹೇಳದ್ನ ಏನಿಲ್ಲರಿ ನಮ್ಮ ಮನೆಗೆ ಹೋಗುತ್ತೆ ನಾನು ಏನು ಉಣ್ಣಂಗಿಲ್ಲ ಅಂದವ ನನ್ನ ನಾ ಇಪ್ಪತ್ತೊಂದೇ ಶತಮಾನ ಗಂಡನ ಉಳಿಸ್ ಏನು ತುಂಡ್ತಾಳೆ ನಾನು ನಮಸ್ಕಾರ ಹೇಳ್ರಿ ಸರ್ ಹಂಗಲ್ಲೋ ಸ್ವಾಮಿ ಅಂದವ ನೀ ಪುರಾಣ ಬಿಟ್ಟ ನಂತರ ನಾ ಮನೆಗೆ ಹೋಗಿ ನಾ ಹಾಕಿ ಅಡುಗೆ ಮಾಡಿ ಹಾಕಿದಾಗ ಉಣಕಿದಾಗ ಬೆಳೆದ್ರು ಹೂ ಪುರಾಣ ಅಂದವ ಆಗ ಆಗಬಾರದು ವಿಶೇಷವಾಗಿರ್ತಕ್ಕಂಥ ವೇದಿಕೆ ಮೇಲೆ ಮಹಾತ್ಮರು ಮಾತಾಜಿಯವರು ನಮ್ಮ ಗುರುಗಳು ವೀರೇಶ್ ಶರಣರು ಬಹಳ ನನ್ನ ಮ್ಯಾಲೆ ಭಾಳ ಪ್ರೀತಿ ಅಷ್ಟೇ ವಿದ್ವಾಂಸರು ಭಾಳ ನಾ ಸಾಲಿ ಪಲ್ಲಿ ಕಲಿತಾವಲ್ಲ ಆಯ್ತಾರ ಸಾಲಿಗೆ ಹೋದವನ ಇವತ್ತು ಆಯ್ತಾರನಲ್ಲ ಆಯ್ತಾರ ಸಾಲಿ ಹೋದ ಸಾಲಿ ಕಲ್ತಿಲ್ಲ ನಾ ಕೇಳಿ ಕೇಳಿದವ್ ಕೇಳಂ ಕೇಳಂ ಜ್ಞಾನಂ ಒದರಂ ಒದರಂ ರಾಗಂ ಮುದುಡಂ ಮುದುಡಂ ರೋಗಂ ಕೇಳ್ಕೋತ ಕೇಳ್ಕೋತ ಜ್ಞಾನ ಅಕ್ಕೈತದ ಸರಿಗಮ ಹಾಡಿ ಆ ಸರಿಗಮ ಪದ ನಿಸ ಅಂದಾಗ ಹಾಡು ಹಾಡುತ್ತೆ ಈಗ ಯಾರು ಉಳು ಪಿಚ್ಚುಕ್ ಪಿಚುಕ್ ಉಗುಳು ಮಗನ ಕುಂತ ಹುಡುಗರು ಹಂಗೆ ಮಾಡಿದರೆ ಪುಣ್ಯಾತ್ಮರಿ ಸಮಯ ಮುಂದೆ ಭಾಳ ವಿಶೇಷ ಕಾರ್ಯಕ್ರಮ ನಡೀತಾ ಇದ್ದಾವೆ ಪೂಜ್ಯರು ವೇದಿಕೆ ಮೇಲೆ ಬರಬೇಕು ಅವ್ರಿಗೊಟ್ಟು ಒಂದು ಶಾಲು ಹೊದಿಸಿ ಪೂಜ್ಯರಾಗಿರ್ತಕ್ಕಂಥ ಅಮರೇಶ್ವರ ಮಹಾಸ್ವಾಮಿಗಳು ಪೂಜ್ಯರು ತಾಯಿ ಹೃದಯ ಹೃದಯ ಅಷ್ಟೇ ಪ್ರೀತಿ ನನಗೆ ಹಚ್ಚಿದಾಗ ಬುದ್ಧಿ ಶರಣರು ಎಲ್ಲಿದೆ ಪ ಅಷ್ಟು ಆಗಿರ್ತಕ್ಕಂಥ ಪ್ರೀತಿಯಿಂದ ಅವ್ರಿಗಿಂತ ನಾವು ಸಣ್ಣ ಆದರೂ ಅಷ್ಟು ಪ್ರೀತಿ ಸನ್ಯಾಸಿಗಳಿಗೆ ಪೂಜ್ಯರಾಗಿರ್ತಕ್ಕಂಥ ಅಷ್ಟೇ ಎಲ್ಲ ಭಕ್ತರನ್ನು ಸಪಾಟ್ ಕರ್ಕೊಂಡು ಅವ್ರ ಪೂಜ್ಯರಿಗೆ ಅನಂತ ಅನಂತ ಪ್ರಣಾಮ ಸಮರ್ಪಿಸಿ ವೇದಿಕೆ ಮೇಲೆ ಆಗಿರ್ತಕ್ಕಂಥ ಎಲ್ಲ ಮಹಾತ್ಮರಿಗೂ ನಮಸ್ಕರಿಸಿ ಓಂ ಶಾಂತಿ